ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು ವೀಕ್ಷಕರೇ. ಇವತ್ತು ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಕೂಡ ಒಂದು ನೈಸರ್ಗಿಕವಾದಂಥ ಪರಿಹಾರನ ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ನ್ಯಾಚುರಲ್ ಆಗಿ ನಾವು ಕೂದಲನ್ನು ಕಪ್ಪು ಮಾಡ್ಕೊಳ್ಬಹುದು, ಅದು ಕೂಡ ಮನೆಯಲ್ಲೇ. ಯಾವ ರೀತಿ ಅಂತ ಬನ್ನಿ ವೀಕ್ಷಕರೇ, ಇವತ್ತು ನಿಮ್ಮನ್ನು ತಿಳಿಸ್ಕೊಡ್ತೀನಿ. ಸೊ ನೋಡಿ, ಅದ್ರಗೋಸ್ಕರ ಇಲ್ಲಿ ನಾನು ಮೊದಲು ತೊಗೊಂಡಿರುವಂಥ ಒಂದು 4ರಿಂದ 5 ನೆಲ್ಲಿಕಾಯಿ. ನೋಡಿ ವೀಕ್ಷಕರೇ, ನಿಮ್ಮೆಲ್ಲರಿಗೆ ಗೊತ್ತಿದೆ ನೆಲ್ಲಿಕಾಯಿ ಆಮ್ಲ ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದಂತ. ಹಾಗೂ ಇವಾಗಂತೂ ಇದರ ಸೀಸನ್ನೇ ಇದೆ. ಹಾಗೆ ಆದಷ್ಟು ಜಾಸ್ತಿ ಪ್ರಮಾಣದಲ್ಲಿ ನಾನು ಇದನ್ನು ಯೂಸ್ ಮಾಡ್ತೀನಿ, ಯಾಕಂದರೆ ಇದರಿಂದ ತುಂಬಾ ಬೆನಿಫಿಟ್ ಇರುತ್ತೆ. ಇದು ನಮ್ಮ ಮಾತ್ರ ಕೂದಲಿಗಿಲ್ಲದೆ ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಸ್ಕಿನ್ ತುಂಬಾ ಬ್ರೈಟ್ ಆಗುತ್ತೆ. ಸ್ಕಿನ್ ಮತ್ತು ಹೇರ್ ಸಲುವಾಗಿ ಇದು ಒಂದು ಭಾಳಷ್ಟು ಬೆಸ್ಟ್ ಆದಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕಂದ್ರೆ ಅಷ್ಟೊಂದು ಶಕ್ತಿ ಇದರಲ್ಲಿ ಇರುತ್ತೆ. ಜೊತೆಗೆ ವೈಟಮಿನ್ ಸಿ ಇದರಲ್ಲೇ ಎಲ್ಲರಿಗಿಂತ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ನಾನಿದನ್ನು ಯೂಸ್ ಮಾಡಿಕೊಂಡು ಇವತ್ತೊಂದು ನ್ಯಾಚುರಲ್ ಆದಂಥ ರೆಮಿಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಖಂಡಿತವಾಗ್ಲೂ ಇದನ್ನು ಬಳಸಿ ನೋಡಿ, ನಿಮಗೆ ಇರುವಂಥ ಬಿಳಿ ಕೂದಲು ಸಮಸ್ಯೆ ಅಂತೂ ಕಡಿಮೆ ಆಗೇ ಆಗುತ್ತೆ. ಜೊತೆಗೆ ನಿಮ್ಮ ಕೂದಲು ಕೂಡ ಬೆಳವಣಿಗೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರಗೋಸ್ಕರ ನೋಡಿ, ಇಲ್ಲಿ ನಾನು ಪೀಸ್ ಪೀಸಾಗಿ ಚಿಕ್ಕ ಪೀಸಾಗಿ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ವೀಕ್ಷಕರೇ, ನಾವು ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಕೆಮಿಕಲ್ನ ಯೂಸ್ ಮಾಡಿಕೊಂಡ್ರು ಇಂಥ ರಿಸಲ್ಟ್ ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾಕಂದರೆ ನ್ಯಾಚುರಲ್ ಆಗಿರುವಂಥ ವಸ್ತುಗಳು ನಮಗೆ ತುಂಬಾ ಬೆನಿಫಿಟ್ ಆಗಿ ಕೆಲಸವನ್ನು ಮಾಡುತ್ತವೆ. ಹಾಗಾಗಿ ಸೊ ನೋಡಿ, ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ ಅಂದರೆ ಅರ್ಥ ಆಗುತ್ತೆ. ಸ್ವಲ್ಪ ಕೂಡ ಸ್ಕಿಪ್ ಮಾಡಬೇಡ್ರಿ, ಇಲ್ಲಾಂದರೆ ಏನಾದರೂ ಇನ್ಫಾರ್ಮೇಷನ್ ಓದೋಗಿದ್ರೆ ಮತ್ತೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಅಂತಾರೆ. ಸೊ ಹಾಗಾಗಿ ಕೊನೆವರೆಗೂ ನೋಡ್ಕೊಂಡು ಹೋಗಿ ವೀಕ್ಷಕರೇ. ಹಾಗೂ ಇಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಡ್ತೀನಿ ವೀಕ್ಷಕರೇ. ಇವಾಗ ನೋಡಿ, ಇವಾಗ ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡ್ಕೊಂಡಿರೋ ಆಗಿದೆ. ಆಮೇಲೆ ಇದಕ್ಕೆ ನಾನು ಇವಾಗ ಒಂದು ಮಿಕ್ಸಿ ಬೌಲ್ಗೆ ಹಾಕ್ತಾಯಿದ್ದೀನಿ ವೀಕ್ಷಕರೇ. ಇದು ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂದರೆ ಜಸ್ಟ್ ಇದು ನೋಡಿ, ನಾನು ನಿಮಗೆ ಹೇಳ್ತೀನಿ. ಸೊ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡು ಬರಬೇಕು ಅಂದರೆ ಗ್ರ್ಯಾಂಡ್ ಮಾಡ್ಕೊಂಡು ಬರಬೇಕು. ಸೊ ಈ ಥರ ನೋಡಿ ವೀಕ್ಷಕರೇ. ಇವಾಗ ಇಲ್ಲಿ ಏನು ಮಾಡ್ತೀನಿ ಅಂದರೆ ನೋಡಿ ವೀಕ್ಷಕರೇ, ನೆಕ್ಸ್ಟ್ ಪ್ರಾಸೆಸ್ ಇಲ್ಲಿ ನಾನು ಕಬ್ಬಿಣದ ಬಾಳಿಗೆಯನ್ನು ತೊಗೊಂಡಿದ್ದೀನಿ. ನೀವು ಕೂಡ ಕಬ್ಬಿಣ ಬಾಳಿಗೆಯಲ್ಲೇ ಈ ಒಂದು ರೆಮಿಡಿನ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅದರಲ್ಲಿ ಸ್ವಚ್ಛಗಿರುವಂಥ ಒಂದು ಬಟ್ಟೆನ ಹಾಕಿದ್ದೀನಿ. ಪ್ರಿಪೇರ್ ಮಾಡ್ಕೊಂಡಿರುವಂತಹ ನೆಲ್ಲಿಕಾಯಿ ಪೇಸ್ಟ್ನ ಅದರಲ್ಲಿ ಹಾಕ್ಕೊಂಡು ಇದರಲ್ಲಿರ್ತಕ್ಕಂಥ ಪೂರ್ತಿಯಾಗಿ ಜ್ಯೂಸ್ ಅಂದರೆ ರಸವನ್ನು ನಾವು ತೆಗೆದು ಹಾಕ್ಕೋಬೇಕಾಗುತ್ತೆ ವೀಕ್ಷಕರೇ. ಇದು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ.
ಬರೀ ನೀವು ಈ ಒಂದು ನಾನು ಇವಾಗ ಏನು ರಸ ತೆಗ್ದೇನಲ್ವ, ಈ ಜ್ಯೂಸನ್ನ ಕೂಡ ಡೈಲಿ ಟೋನರ್ ಆಗಿ ನಿಮ್ಮ ಸ್ಕ್ಯಾಲ್ಪ್ ಮೇಲೆ ಅಪ್ಲೈ ಮಾಡ್ತಾ ಬಂದರೆ ಹೇರ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೂ ಸ್ವಲ್ಪ ಜನರಿಗೆ ನೋಡಿ ಇಚಿನೆಸ್ ಪ್ರಾಬ್ಲಮ್ ಆಗುತ್ತೆ, ಹಿಡ್ದಿಂದ ಪಿಂಪಲ್ಸ್ ಆಗುತ್ತವೆ ಕೂದಲಿನಲ್ಲಿ ಕೂಡ ಸ್ಕ್ಯಾಲ್ಪ್ ಮೇಲೆ. ಸೊ ಹಾಗಾಗಿ ಅವ್ರಿಗಂತೂ ಇದು ಒಂದು ಬೆಸ್ಟ್ ಆದಂಥ ರೆಮಿಡಿ ಇದೆ. ಹಾಗೂ ಸ್ಕಿನ್ ಇಚಿನಿಂಗ್ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ಇದರಿಂದ ರಕ್ಷಣೆ ಮಾಡ್ಕೊಳ್ತೀರ. ಇವಾಗ ಈ ಒಂದು ಜ್ಯೂಸನ್ನ ವೀಕ್ಷಕರೇ ನಾನು ಒಂದು ಇಡೀ ನೈಟ್ ಹೀಗೆ ಬಿಡ್ತೀನಿ, ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ನೆಕ್ಸ್ಟ್ ಡೇಮನ್ನ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಒನ್ ನೈಟ್ ಫುಲ್ ಬಿಟ್ಟಿದ ಮೇಲೆ ನೋಡಿ ಪೂರ್ತಿಯಾಗಿ ಇದು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಇಲ್ಲಿ ನಾನು ಯಾವುದೇ ಒಂದು ಕೆಮಿಕಲ್ ಹಾಕಲಿಲ್ಲ, ಯಾವ ಒಂದು ಪುಡಿ ಹಾಕಲಿಲ್ಲ, ಏನಿಲ್ಲ ವೀಕ್ಷಕರೇ. ಜಸ್ಟ್ ಒನ್ ನೈಟ್ ಇದನ್ನು ಚೆನ್ನಾಗಿ ಕವರ್ ಮಾಡಿಬಿಟ್ರೆ ನೋಡಿ ಈ ರೀತಿಯಾಗಿ ಇದು ರೆಡಿ ಆಗುತ್ತೆ. ಸೊ ಇದು ಏನು ರೆಡಿ ಆಗಿದೆ ಅಲ್ಲ ವೀಕ್ಷಕರೇ, ಇದನ್ನು ಕೂಡ ನೀವು ಟೋನರ್ ಥರ ಕೂಡ ಯೂಸ್ ಮಾಡ್ಕೋಬೋದು ಹೇರ್ ಗ್ರೋತ್ ಸಲುವಾಗಿ. ಆಮೇಲೆ ವೀಕ್ಷಕರೇ ಇಲ್ಲಿ ನೋಡಿ ಮತ್ತು ನೆಕ್ಸ್ಟ್ ಪ್ರೋಸೆಸ್ ಸಲುವಾಗಿ ಇಲ್ಲ ಗ್ಯಾಸ್ ಮೇಲೆ ಈ ಒಂದು ಕಬ್ಬಿಣ ಬಾಳಿಗೆನ ಇಟ್ಟಿದ್ದೀನಿ. ಆಮೇಲೆ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು ವೀಕ್ಷಕರೇ. ಸೊ ಇಂಥ ಒಂದು ನ್ಯಾಚುರಲ್ ಆದಂಥ ರೆಮಿಡಿ ನೀವು ಇಲ್ಲಿವರೆಗೂ ನೋಡೇ ಇರಲ್ಲ ಹಾಗೂ ಕೇಳು ಕೂಡ ಇರಲ್ಲ ವೀಕ್ಷಕರೇ. ಯಾಕಂದರೆ ಅದು ಬಹಳಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇವಾಗ ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಅಲ್ಲಿವರೆಗೂ ನೋಡಿ ವೀಕ್ಷಕರೇ, ನಾವು ಬರೀ ಮ್ಯಾಗಿಂದನೇ ಅಪ್ಲೈ ಮಾಡ್ಕೋತಾ ಬಂದರೆ ಏನೂ ಆಗೋದಿಲ್ಲ ನೋಡಿ. ಸ್ವಲ್ಪ ಇಂಟರ್ನಲ್ಲಿ ಕೂಡ ನಾವು ಸ್ಟ್ರಾಂಗ್ ಇರಬೇಕು, ಪ್ರೋಟೀನ್ ಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು, ನಮಗೆ ಕೂದಲಿಗೆ ಬೇಕಾಗಿರುವಂಥ ವಿಟಮಿನ್ಸ್ ಪ್ರೋಟೀನ್ಸ್ನ ನಾವು ತಗೊಳ್ಬೇಕು. ಇವಾಗ ನೋಡಿ ಚೆನ್ನಾಗಿ ಇದರಲ್ಲಿ ಕುದಿ ಬರ್ತಾಯಿದೆ. ಈ ಒಂದು ಸ್ಟೇಜ್ನಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ನಾನು ಭೃಂಗರಾಜ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ ಭೃಂಗರಾಜ ಪುಡಿ ಎಷ್ಟೇ ಕೂದಲು ಡ್ಯಾಮೇಜ್ ಆಗಿರಲಿ ಅದನ್ನು ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ, ಅದು ಕೂಡ ನ್ಯಾಚುರಲಿ. ಯಾಕಂದರೆ ಕೆಮಿಕಲ್ ನಾವು ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಹಾಗಾಗಿ 2 ಸ್ಪೂನಷ್ಟು ಇಲ್ಲಿ ನಾನು ಭೃಂಗರಾಜ್ ಪುಡಿನ ಹಾಕೋತಾ ಇದ್ದೀನಿ. ಭೃಂಗರಾಜನ ಕನ್ನಡದಲ್ಲಿ ಕೇಶರಾಜ ಕೂಡ ಅಂತಾರೆ ವೀಕ್ಷಕರೇ. ಇದು ನಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಒಳ್ಳೆಯ ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಅದನ್ನು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ರೀಠ ಪುಡ ಕೂಡ ಹಾಕ್ತಾಯಿದ್ದೀನಿ. ಸೋಪ್ ನಟ್ಸ್ ಕೂಡ ಇದನ್ನು ಅಂತಾರೆ. ಈ ಎಲ್ಲ ಒಂದು ಪುಡಿಗಳು ನಿಮಗೆ ಯಾವುದೇ ಒಂದು ಆಯುರ್ವೇದಿಕ್ ಶಾಪ್ನಲ್ಲಿ ಇಲ್ಲಾಂದರೆ ಆನ್ಲೈನ್ ಇದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬಹುದು. ರೀಟಾ ಪೌಡ್ರ್ ಹಾಕೋದ್ರಿಂದ ಕೂದಲು ತುಂಬಾ ಸಾಫ್ಟ್ ಸಿಲ್ಕಿ ಆಗುತ್ತೆ. ಹಾಗೂ ನೋಡಿ ಇದರ ಶಾಂಪು ಕೂಡ ಭಾಳಷ್ಟು ಒಳ್ಳೆಯ ರೀತಿಯಲ್ಲಿ ನಮಗೆ ಹೆಲ್ಪ್ ಮಾಡುತ್ತೆ ಕೂದಲು ಡ್ಯಾಮೇಜ್ ಆಗೋದಕ್ಕೆ. ಹಾಗಾಗಿ ಅದನ್ನು ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ವೀಕ್ಷಕರೇ ನಾನಿಲ್ಲಿ ಕಲೋಂಜಿ ಪುಡಿನ ಕೂಡ ಹಾಕೋತಾ ಇದ್ದೀನಿ. 2 ಸ್ಪೂನಷ್ಟು ಕಲೋಂಜಿ ಪುಡಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ನಿಮ್ಮ ಮೊದಲೇ ಹೇಳಿದ್ದೀನಿ ಭಾಳಷ್ಟು ವೀಡಿಯೋನಲ್ಲಿ, ಕಲೋಂಜಿನ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಈ ಥರ ಪುಡಿ ಮಾಡ್ಕೊಂಡು ಇಟ್ಬಿಟ್ರೆ ಯಾವಾಗ ಬೇಕಾವಾಗ ನಾವು ಇದನ್ನು ಯೂಸ್ ಮಾಡ್ಕೋಬಹುದು. ಸೊ ನೋಡಿ ಮೂರು ಕೂಡ ಹಾಕಿದ ನಂತರ ಚೆನ್ನಾಗಿ ಇದನ್ನು ಬಾಯ್ಲ್ ಆಗೋಕ್ಕೆ ಬಿಡಬೇಕು ವೀಕ್ಷಕರೇ. ಎಷ್ಟು ಪವರ್ಫುಲ್ ಆಗಿರುವಂಥ ರೆಮಿಡಿ ರೆಡಿ ಆಗುತ್ತೆ ಅಂತ ನೀವು ಇಲ್ಲೇ ನೋಡ್ಕೊಂಡೋಗಿ. ಸೊ ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಒಂದು ರೆಮಿಡಿನ ವೀಕ್ಷಕರೇ ತುಂಬ ಬಿಳಿ ಕೂದಲು ಸಮಸ್ಯೆ ಇದ್ದರೆ ವಾರಕ್ಕೆ 2 ಸಲ ಯೂಸ್ ಮಾಡ್ತಾ ಬನ್ನಿ, ಇಲ್ಲ ಅಂದರೆ ವಾರಕ್ಕೆ ಒಮ್ಮೆ ಮಾಡಿರಿ.
ಒಂದು 3-4 ಟ್ರೈದಲ್ಲಿ ಎಷ್ಟು ನಿಮಗೆ ವ್ಯತ್ಯಾಸನ ನೀವು ನೋಡ್ತೀರ ಅಂತ ನೋಡ್ಕೊಂಡು ಆಶ್ಚರ್ಯ ಪಡ್ಕೋತೀರ. ಸೊ ಖಂಡಿತವಾಗ್ಲೂ ಕೆಮಿಕಲ್ ಇಲ್ಲದೆ ಈ ಥರವಾದಂಥ ನೈಸರ್ಗಿಕ ಆದಂಥ ರೆಮಿಡಿ ನೀವು ಕೂಡ ಟ್ರೈ ಮಾಡಲೇಬೇಕು ವೀಕ್ಷಕರೇ. ಸೊ ನೋಡಿ, ಇವಾಗ ಇದು ರೆಡಿ ಆಗಿಬಿಟ್ಟಿದೆ. ಇದನ್ನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೋಡಿ ಎಷ್ಟು ಬ್ಲ್ಯಾಕ್ ಇರುವಂಥ ಡೈಲ್ ರೆಡಿ ಆಗಿದೆ. ಸೊ ಇದನ್ನು ಹಚ್ಕೋಬೇಕು ವೀಕ್ಷಕರೇ. ಹಚ್ಕೊಂಡು 1-2 ಗಂಟೆಗಳ ಕಾಲ ಬಿಡಬೇಕು. ಹಾಗೆ ಮಿನಿಮಮ್ 2 ಅವರ್ಸ್ ಬಿಡಬೇಕು ವೀಕ್ಷಕರೇ. ಅಂದರೆ ಇದು ಚೆನ್ನಾಗಿರುವಂಥ ರಿಸಲ್ಟ್ ಕೊಡುತ್ತೆ. ಸೊ ಇದನ್ನು ವಾರದಲ್ಲಿ 2 ಸಲ ಇಲ್ಲ ಅಂದರೆ ವಾರಕ್ಕೆ ಒಮ್ಮಾದರೂ ಮಾಡ್ತಾ ಬನ್ನಿ. ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇರಲಿ, ಖಂಡಿತ ಇದರಿಂದ ಕಡಿಮೆ ಆಗುತ್ತೆ. ಬಹಳಷ್ಟು ನ್ಯಾಚುರಲ್ ಆದಂಥ ಈ ಒಂದು ರೆಮಿಡಿ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.